ಹಲೋ ಫ್ರೆಂಡ್ಸ್, ಚೆನ್ನಾಗಿದ್ದೀರಾ? ನಿನ್ನೆ ಅಗಸೆ ಸೊಪ್ಪಿನ ಉಪಯೋಗಗಳ ಬಗ್ಗೆ ಪಾರ್ಟ್ 1 ಮಾಡಿದ್ದೆ, ಇವತ್ತು ಪಾರ್ಟ್ 2 ಮಾಡ್ತೀನಿ ಅಂತ ಹೇಳಿದ್ದೆ. ಈಗ ಒಂದು ಚಿಕ್ಕ ಕಥೆಯಿಂದ ಪ್ರಾರಂಭ ಮಾಡೋಣ, ಅಗಸೆ ಸೊಪ್ಪಿನ ಉಪಯೋಗ ಏನು ಅಂತ. ಇವಾಗ ನಮ್ಮ ಪಂಚಾಂಗದಲ್ಲಿ ಪ್ರತಿ ತಿಂಗಳು ಕೃಷ್ಣ ಪಕ್ಷ ಮತ್ತು ಶುಕ್ಲ ಪಕ್ಷ ಅಂತ ಎರಡು ಪಕ್ಷಗಳು ಬರುತ್ತೆ. ಅದರಲ್ಲಿ ಪ್ರತಿ ಪಕ್ಷದ 11ನೇ ದಿನ ಏಕಾದಶಿ ಬರುತ್ತೆ. ಏಕಾದಶಿ ದಿವಸ ನಾವೆಲ್ಲರೂ ಏನು ಮಾಡ್ತೀವಿ? ಉಪವಾಸ ಮಾಡ್ತೀವಿ. ಉಪವಾಸ ಮಾಡೋದ್ರಿಂದ ವೈಜ್ಞಾನಿಕವಾಗಿ ಮತ್ತು ಆರೋಗ್ಯಕರವಾಗಿಯೂ ಎಷ್ಟೋ ಲಾಭಗಳಿದೆ. ನಮ್ಮ ದೇಹದ ಮೇಲಾಗಿರ್ಬೋದು, ನಮ್ಮ ಮನಸ್ಸಿನ ಮೇಲಾಗಿರ್ಬೋದು, ಎಲ್ಲವನ್ನು ಅದು ಶುದ್ಧೀಕರಿಸುತ್ತೆ, ಆಯಿತಾ? ಅದಲ್ಲದೆ ಇವಾಗ ಇದಕ್ಕೆ ಒಂದು ಕಥೆ ಇದೆ. ಫಸ್ಟು ಆ ಕಥೆ ಏನು ಅಂತ ಸಣ್ಣದಾಗಿ ಹೇಳ್ತೀನಿ. ಒಂದು ದಿವಸ ಪಾಂಡವರು ಏನು ಮಾಡಿದರು, ಕೃಷ್ಣನ ಊಟಕ್ಕಂತ ಕರೆದಿರ್ತಾರೆ. ಊಟಕ್ಕಂತ ಕರೆದಾಗ ಕೃಷ್ಣನ ಪಾರಾಯಣ ಯಾವುದಕ್ಕೆ, ಏಕಾದಶಿದು ದ್ವಾದಶಿ ಪಾರಾಯಣ ಮಾಡೋದಕ್ಕಂತ ಕರೆದಿರ್ತಾರೆ. ಯಾಕಂದರೆ ಏಕಾದಶಿ ದಿವಸ ಉಪವಾಸ ಇರ್ತಾರೆ, ದ್ವಾದಶಿ ದಿವಸ ಪಾರಾಯಣ ಮಾಡೋಕ್ಕಂತ ಕರೆದಾಗ ಈ ಪಾಂಡವರು ಕರೆದಿರೋದನ್ನು ಕೇಳಿಸ್ಕೊಂಡು, ಅಂದರೆ ಕರೆದಿದ್ದಾರೆ ಅಂತ ತಿಳ್ಕೊಂಡು ಕೌರವರು ಏನು ಮಾಡ್ತಾರೆ, ಇಲ್ಲ ಕೃಷ್ಣನ ನಾವು ಕರಿಬೇಕು, ಹೇಗಾದರೂ ಮಾಡಿ ಪಾಂಡವರ ಹತ್ರ ಹೋಗೋದನ್ನು ತಡಿಬೇಕು ಅಂತ ಹೋಗಿ ಕೃಷ್ಣನ ಕೇಳ್ಕೊತಾರೆ. ಇಲ್ಲ, ನೀವು ಮೊದಲು ನಮ್ಮ ಆತಿಥ್ಯನ ಸ್ವೀಕರಿಸ್ಬೇಕು, ನೀವು ನಮ್ಮ ಹತ್ರ ಬರಬೇಕು ಅಂತ ಹೇಳ್ತಾರೆ. ಆಗೇನು ಮಾಡ್ತಾರೆ, ಇವಾಗ ಕೃಷ್ಣನಿಗೆ ಧರ್ಮ ಸಂಕಟ. ಇವಾಗ ಫಸ್ಟು ಪಾಂಡವರು ಕರೆದಿದ್ದು ಅಲ್ಲೋಗ್ಲೋ, ಇಲ್ಲ ಇವಾಗ ಕೌರವರು ಕರೀತಾ ಇದ್ದಾರಲ್ಲ ಇಲ್ಲೋಗ್ಲೋ ಅಂತ. ಅದಕ್ಕೆ ಕೃಷ್ಣ ಒಂದು ಉಪಾಯನ ಮಾಡ್ತಾನೆ. ಏನಂತ, ಇವಾಗ ಯಾರು 108 ತರಕಾರಿಗಳಿಂದ ಅಡುಗೆ ಮಾಡಿರ್ತೀರೋ ಅವರ ಮನೆಗೆ ಊಟಕ್ಕೆ ನಾನು ಬರ್ತೀನಿ ಅಂತ ಹೇಳ್ತಾರೆ. ಆಗ ಕೌರವರು ಏನು ಮಾಡ್ತಾರೆ, ಹೋಗಿ ಹೇಳ್ತಾರೆ ಸೇವಕರನ್ನ, ಹೋಗಿ ಒಂದು 108 ತರಕಾರಿ ಅಷ್ಟೇ ತಾನೇ, ಹೋಗಿ ತಂದುಬಿಟ್ಟು ಅಡುಗೆ ಮಾಡಿರಿ ಅಂತ ಅಂತಾರೆ. ಸೇವಕರು ಹೋಗ್ತಾರೆ. ಹೋದರೆ ಏನಾಗುತ್ತೆ, ಅಡುಗೆ ಮಾಡೋದಕ್ಕೆ ಅಷ್ಟು ಪದಾರ್ಥಗಳು ಸಿಗಲ್ಲ. ಹಂಗೋ ಹಿಂಗೋ ಮಾಡಿ 105 ಹುಡುಕ್ತಾರೆ, ಇನ್ನು 3 ಪದಾರ್ಥ ಬೇಕಾಗುತ್ತೆ, ಸಿಗಲ್ಲ. ಬಂದು ಹೇಳ್ತಾರೆ, ಎಲ್ಲ ಥರದ ತರಕಾರಿ ತಂದಿದ್ದೀವಿ, ಇನ್ನು 3 ತರಕಾರಿ ಸಿಕ್ಕಲಿಲ್ಲ ಅಂತ ಹೇಳ್ತಾರೆ ತನ್ನ ರಾಜರಿಗೆ. ಆಗ ಕೌರವರ ರಾಜ ದುರ್ಯೋಧನ ಏನು ಮಾಡ್ತಾನೆ, ಅಷ್ಟೇ ತಾನೇ, ಮೂರೇ ತಾನೇ, ನಮಗೆ ಇಷ್ಟು ಸಿಕ್ಕಿದೆ, ಅದ್ರ ಮೇಲೆ ನಮಗೆ ಸಿಕ್ಕಿಲ್ಲ ಅಂದರೆ ಪಾಂಡವ್ರಿಗೆ ಎಲ್ಲಿಂದ ಸಿಕ್ಕುತ್ತೆ? ನಾನು ಇಷ್ಟು ದೊಡ್ಡ ರಾಜ ಆಗಿ ನಮಗೆ ಸಿಕ್ಕಲಿಲ್ಲ ಅಂದರೆ ಅವ್ರಿಗೇನು ಸಿಗುತ್ತೆ? ನೋಡೋಣ ಆಯಿತು, ಅಲ್ಲಿಲ್ಲ ಅಂತ ಕೊನೆ ಕೃಷ್ಣ ನಮ್ಮ ಮನೆಗೆ ಊಟಕ್ಕೆ ಬರ್ಬೇಕು ಬಿಡ್ರಿ ಅಂತ. ಸರಿ ಆಯಿತು ಅಂತ ಅಡುಗೆ ಎಲ್ಲ ಆದಮೇಲೆ ಕೃಷ್ಣನ್ಗೆ ಹೇಳ್ತಾರೆ. ಕೃಷ್ಣ ಏನು ಮಾಡ್ತಾನೆ, ಬರ್ತಾರೆ. ಎಲ್ಲಿಗೆ? ಕೌರವರ ಆಸ್ಥಾನಕ್ಕೆ ಬಂದು ನೋಡಿದಾಗ ಅಲ್ಲಿ 3 ಥರದ ತರಕಾರಿ ಕಮ್ಮಿ ಇರುತ್ತೆ. ಆಗ ಏನು ಹೇಳ್ತಾರೆ ಕೃಷ್ಣ, ಇರಿ ನಾನು ಹೋಗಿ ಪಾಂಡವರ ಮನೇಲಿ ನೋಡ್ಕೊಂಡು ಬರ್ತೀನಿ, ಅಲ್ಲೂ ಏನಾದರೂ ಏನು ಅಂತ ನೋಡ್ಕೊಂಡು ಬಂದು ಆಮೇಲೆ ನಿಮಗೆ ಬಂದು ಹೇಳ್ತೀನಿ ಅಂತ ಹೇಳ್ತಾರೆ. ಆಮೇಲೆ ಹೋದವರು ಕೃಷ್ಣ ಬರಲೇ ಇಲ್ಲ ಪಾಂಡವರ ಮನೆಯಿಂದ. ಈಗ ದುರ್ಯೋಧನನಿಗೆ ಕೋಪನೇ ಬಂದುಬಿಡ್ತು, ಹೊಟ್ಟೆ ಬೇರೆ ಹಶ್ವಾಗಿರುತ್ತೆ, ಕೃಷ್ಣ ಬೇರೆ ಬರಲಿಲ್ಲ. ಅದಕ್ಕೆ ದುರ್ಯೋಧನ ಹೋಗಿ ನಾನು ಅಲ್ಲೇ ನೋಡ್ತೀನಿ ಅಂದ್ಬಿಟ್ಟು ಹೋಗ್ತಾರೆ. ಎಲ್ಲಿಗೆ? ಪಾಂಡವರ ಮನೆಗೆ ಹೋಗ್ತಾರೆ. ಹೋದಾಗ ಏನಾಗುತ್ತೆ, ಕೃಷ್ಣ ಆಗಲೇ ಭೋಜನವನ್ನು ಸ್ವೀಕರಿಸಿ ಆನಂದವಾಗಿ ಕೂತಿರ್ತಾರೆ. ಕೃಷ್ಣ, ಇದೇನಿದು ನಿಂದು ಭೋಜನ ಆಗಿ ಆರಾಮಾಗಿ ಕೂತಿದ್ಯಾ ನೀನು ಅಂತ ಕೇಳಿದಾಗ, ಹೌದು ದುರ್ಯೋಧನ, ಇಲ್ಲಿ 108 ಬಗೆಯ ಅಡುಗೆ, ಅಂದರೆ ನಾನು ಕೇಳಿದ್ದ ಅಡುಗೆ ಸಿಕ್ತು ಅಂತ ಫಸ್ಟೇ ಹೇಳಲ್ಲ 108 ಅಂತ, ನಾನು ಅಂದ್ಕೊಂಡಂಗೆ ಅಡುಗೆ ಇಲ್ಲಿ ಆಯಿತು, ಅದಕ್ಕೆ ಇಲ್ಲೇ ಊಟ ಮಾಡಿದೆ ಅಂತ. ಅದು ಹೆಂಗೆ ನನಗೆ ಸಿಗದೇ ಇರೋ 3 ತರಕಾರಿ ನಿನಗೆ ಅವ್ರ ಮನೇಲಿ ಹೇಗೆ ಸಿಕ್ತು ಅಂತ ದುರ್ಯೋಧನ ಕೇಳ್ತಾನೆ. ಅದಕ್ಕೆ ಹೇಳ್ತಾನೆ ಕೃಷ್ಣ, ಇವ್ರ ಮನೆಯಲ್ಲಿ ಶುಂಠಿ ಚಟ್ನಿ ಮಾಡಿದರು, ಅಗಸೆ ಸೊಪ್ಪಿನ ಪಲ್ಯ ಮಾಡಿದರು ಅಂತ ಹೇಳ್ತಾರೆ. ಆವಾಗ ಏನು ಹೇಳ್ತಾರೆ ದುರ್ಯೋಧನ, ಶುಂಠಿ ಚಟ್ನಿ ಅಗಸೆ ಸೊಪ್ಪು ಎರಡೇ ಆಯ್ತಲ್ಲ, ಅದೇ ಹೆಂಗೆ ನಾನು 105 ಮಾಡಿಸಿದ್ದೀನಿ, ಅವರು ಬರೀ ಎರಡೇ ಮಾಡಿಸಿರೋದು, ಅದು ಹೆಂಗೆ ಒಪ್ಕೊಂಡು ನೀನು ತಿಂದೆ, ಅದು ಹೆಂಗೆ ಆಯ್ತು ಅದು 108 ಅಂತ ಕೇಳಿದಾಗ ಕೃಷ್ಣ ಅದಕ್ಕೆ ಹೇಳ್ತಾರೆ, ಶುಂಠಿಯಲ್ಲಿ ಎಷ್ಟು ಬಗೆಯ ಇದು ಇದೆ ಅಂದರೆ 38 ಪೋಷಕಾಂಶಗಳಿದೆ, ಮತ್ತು ಅಗಸೆ ಸೊಪ್ಪಿನಲ್ಲಿ 70 ವಿವಿಧ ಪೋಷಕಾಂಶಗಳು ಅದರಲ್ಲಿದೆ. ಎರಡು ಸೇರಿಸಿದ್ರೆ ಎಷ್ಟಾಯಿತು? 108 ಆಯ್ತಲ್ವಾ ಅಂತ ಹೇಳ್ತಾರೆ. ಆವಾಗ ದುರ್ಯೋಧನನಿಗೆ ಆಶ್ಚರ್ಯ ಆಗುತ್ತೆ. ಇವಾಗ ನೀನು ಮಾಡಿಸಿರೋ ಎಲ್ಲ ತರಕಾರಿನಲ್ಲೂ ನನಗೆ ಅಷ್ಟು ಪೋಷಕಾಂಶ ಸಿಗ್ತಾ ಇರಲಿಲ್ಲ, ಇನ್ನು 3 ಕಮ್ಮಿ ಬಿತ್ತು. ಆದರೆ ಇವ್ರು ಮಾಡಿರೋ 2 ತಿಂಡಿನಲ್ಲೇ ನನಗೆ 108 ಪೋಷಕಾಂಶಗಳು ಸಿಕ್ಕಿರೋವಾಗ ಸರಿ ಹೋಯ್ತಾ ಇಲ್ವಾ ನೀನೇ ಹೇಳು ಅಂತ ಹೇಳ್ತಾರೆ. ಅಂದರೆ ಫ್ರೆಂಡ್ಸ್, ಈಗ ಅರ್ಥ ಆಗಿರಬೇಕಲ್ವ ನಾನು ಏನಕ್ಕೆ ಈ ಕತೆ ಹೇಳಿದ್ದು ಅಂತ. ಅಗಸೆ ಸೊಪ್ಪಿನಲ್ಲಿ ಎಷ್ಟು ಪೋಷಕಾಂಶಗಳಿದೆ ಅಂದರೆ 70 ವಿವಿಧ ಪೋಷಕಾಂಶಗಳು ಅದರೊಳಗಿರುತ್ತಂತೆ. ಅದರಲ್ಲಿ ಎಷ್ಟು ಹೇಳ್ತಾ ಹೋದ್ರೂ ಅದರ ಬೀಜ ಆಗಿರ್ಬೋದು, ಅದರ ಹೂವು ಆಗಿರ್ಬೋದು, ಅದರ ಎಲೆಗಳಾಗಿರ್ಬೋದು, ಎಷ್ಟು ಉಪಯೋಗಕರವಾದ್ದು ಸೊಪ್ಪು ಗೊತ್ತಾ ಇದು. ಅದಕ್ಕೆ ಹೇಳ್ತಾ ಇದ್ದೀನಿ, ಅದರಲ್ಲೂ ಈ ಚಳಿಗಾಲದಲ್ಲಂತೂ ಮಿಸ್ ಮಾಡಿಕೊಂಡ್ಲೇಬೇಡಿ, ತಂದು ವಾರದಲ್ಲಿ 2 ಸರಿನಾದರೂ ಮಾಡ್ಕೊಂಡು ತಿನ್ನಿ. ಈಗ ಹೇಳಲಾ ಏನೇನು ಉಪಯೋಗಗಳಿದೆ ಅಂತ. ಈಗ ಮೊದಲನೇದಾಗಿ ಅದ್ರ ಸೊಪ್ಪು.
ಅದರ ಸೊಪ್ಪಿನಲ್ಲಿ ಎಷ್ಟು vitamin A, proteins, calciums, iron, anti oxidants, omega, ಲೆಗ್ನಿನ್ನು ಎಲ್ಲ ಇದೆ ಅಂದರೆ ಇವೆಲ್ಲ ನಮ್ಮ ದೇಹಕ್ಕೆ ಬೇಕೇ ಬೇಕು ತಾನೇ? ಹೌದು ತಾನೇ? ಒಂದರಲ್ಲೇ ಇಷ್ಟೊಂದು ಸಿಗೋವಾಗ ನಾವು ಯಾಕೆ ಆ ಸೊಪ್ಪನ್ನ ಮಾಡಬಾರ್ದು ಅಲ್ವಾ? ಅದಕ್ಕೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಎಲ್ಲಿ ಹುಡುಕಾದ್ರೂ ಸರಿ ವಾರಕ್ಕೆ ಒಂದು ಸರಿ ಏನಾದರೂ ಸರಿ, ನಾನು ವಾರಕ್ಕೆ 2 ಸರಿ ತೊಗೊಂಡ್ರೆ ಒಳ್ಳೆಯದು ಅಂದೆ, ವಾರಕ್ಕೆ ಒಂದು ಸರಿ ತೊಗೊಳ್ಳಿ ಪರವಾಗಿಲ್ಲ. ತಗೊಂಡು ಸೇವಿಸಿದ್ರೆ ಎಷ್ಟು ಆರೋಗ್ಯನ ನಾವು ಕಾಪಾಡ್ಕೊಳ್ಬೋದು ಅಲ್ವಾ? ಅದಲ್ದಲೆ ಇದು ಕ್ಯಾನ್ಸರ್ ನಿವಾರಕ ಗೊತ್ತಾ ನಿಮಗೆ? ಜನನಾಂಗ ಕ್ಯಾನ್ಸರು, ಸ್ತನಗಳ ಕ್ಯಾನ್ಸರು, ಕರುಳಿನ ಕ್ಯಾನ್ಸರು, ಕರುಳಿನ ಸಮಸ್ಯೆ, ಆಮೇಲೆ ಶುಗರು, BP ಇಂಥವೆಲ್ಲದಕ್ಕೂ ತುಂಬಾ ರಾಮಬಾಣ. ಆಮೇಲೆ ಜೀರ್ಣಕ್ರಿಯೆ ಆಗಿಲ್ಲ ಅಂದರೆ ಹೃದಯ ರೋಗಕ್ಕೆ ಎಲ್ಲ ಕೀಲು ನೋವು, ಮೂಳೆ ನೋವು, ವಾಯು ಇಂಥವೆಲ್ಲ ಸಮಸ್ಯೆಗಳಿಗೂ ಇದೊಂಥರ ರಾಮಬಾಣ ಫ್ರೆಂಡ್ಸ್. ಆಮೇಲೆ ಅಗಸೆ ಸೊಪ್ಪಿನಿಂದ, ಈ ಅಗಸೆ ಬೀಜದಿಂದ ಎಣ್ಣೆನೂ ತಯಾರಿಸ್ತಾರೆ. ಎಣ್ಣೆ ತಗೊಂಡು ಮಿಕ್ಕಿರೋ ವೇಸ್ಟ್ ಇರುತ್ತಲ್ಲ, ಈ ಬೀಜದ ವೇಸ್ಟು, ಅದನ್ನು ದನ ಹಸುಗಳಿಗೆ ಆಹಾರ ಥರ ಕೊಡ್ತಾರೆ ಅದನ್ನು, ಆಯಿತಾ? ಅದು ಇವಾಗ ಸೊಪ್ಪಿನ ಬಗ್ಗೆ ನಾನು ಹೇಳಿದ್ನಲ್ಲ, ಈ ಸೊಪ್ಪು ತಿಂದರೆ ಕ್ಯಾನ್ಸರ್ ನಿವಾರಣೆ ಆಗುತ್ತೆ. ಅಂದರೆ ಏನು ಅಂದರೆ ನಮಗೆ ಬರದೇ ಇರೋ ಥರ ತಡೆಗಟ್ಬೋದು ಅಂತ ನಾನು ಹೇಳೋದು ಅಲ್ವಾ? ನಾವು ಎಷ್ಟು ಪ್ರಿಕಾಷನ್ಸ್ ತೊಗೊಳ್ತೀವೋ ಅಷ್ಟು ಒಳ್ಳೆಯದು. ಅದರಿಂದ ಇದು. ಆಮೇಲೆ ಡಿವರ್ಮಿಂಗು ಅಂದರೆ ಏನು ಅಂತ ಹೇಳ್ತೀನಿ. ಈಗ ನಾನು ಹೇಳಿದ್ನಲ್ಲ, ಆ ದ್ವಾದಶಿ ಏಕಾದಶಿ ದಿವಸ ಉಪವಾಸ ಇರ್ತೀವಿ, ಆವಾಗ ಹುಳುಗಳು ನಮ್ಮ ಹೊಟ್ಟೆನಲ್ಲಿ ಜಾಸ್ತಿ ಆಗಿರುತ್ತೆ, ಯಾಕಂದರೆ ಅದಕ್ಕೆ ಆಹಾರ ಸಿಕ್ಕಿರಲ್ಲ. ಮಾರನೇ ದಿವಸ ದ್ವಾದಶಿಯಂದು ಈ ಸೊಪ್ಪನ್ನ ತಿಂತಾ ಇದ್ದಿದ್ದು ಆ ಹುಳಗಳು ಸಾಯಲಿ ಅಂತ. ಇದು ವೈಜ್ಞಾನಿಕವಾದ ಕಾರಣವೂ ಆಯಿತು ತಾನೆ. ಅದು ಏನಾಗ್ತಿತ್ತು ಅಂದರೆ ಒಂದೊಂದು ಸರಿ ಹುಳುಗಳು ಸಾಯ್ತಿದ್ವು, ಅದರ ಮೊಟ್ಟೆಗಳು ಇನ್ನೂ ಉಳ್ಕೊತಿದ್ವು. ಅದಕ್ಕೆ ಏನು ಮಾಡೋರು, ಅದೇ ವಾರದಲ್ಲಿ ಮತ್ತೆ ಇನ್ನೂ ಒಂದು ಸಾರಿ ಈ ಸೊಪ್ಪನ್ನ ತಿಂತಿದ್ರು. ಚೂರು ಕಹಿ ಇರ್ಬೋದೇನೋ, ಆದರೆ ಫ್ರೆಂಡ್ಸ್ ನೀವು ಮಾಡಿ ನೋಡಿ. ನಮ್ಮ ಮನೆಗಳಲ್ಲಿ ಬೇಳೆ ಹಾಕೋ ಇಲ್ಲ ಹೆಸ್ರು ಕಾಳು ಹಾಕೋ ಬಸ್ಸಾರು ಮಾಡ್ತೀವಲ್ವ, ಆ ಥರ ಮಾಡಿ ನೋಡಿ ಎಷ್ಟು ರುಚಿಯಾಗಿರುತ್ತೆ ಅಂದರೆ ಅದ್ರ ಕಹಿ ಗೊತ್ತೇ ಆಗಲ್ಲ. ಹಸಿ ಕಾಯಿ ಎಲ್ಲ ಹಾಕಿ ಮಾಡಿದ್ರೆ ಎಷ್ಟು ಚೆನ್ನಾಗಿ ರುಚಿಯಾಗಿರುತ್ತೆ ಗೊತ್ತಾ? ಅದರಿಂದ ಇವಾಗ ಡಿವರ್ಮಿಂಗ್ ಆಯಿತು ಅಲ್ವಾ? ನಾವಿವಾಗ ಉಪವಾಸ ಇದ್ದು ಮಾರನೇ ದಿವಸ ತಿಂದಾಗ ಅವು ಹುಳುಗಳೆಲ್ಲ ಸಾಯ್ತವೆ, ಹೊಟ್ಟೆನೂ ನಮ್ಮದು ಪರಿಶುದ್ಧವಾಗಿ ಕ್ಲೀನ್ ಆಗುತ್ತೆ. ಆಮೇಲೆ ಜಾಯಿಂಟ್ಸ್ ಪೇನ್ ನಾನು ಹೇಳಿದ್ನಲ್ಲ, ಈಗಿನ ಕಾಲದಲ್ಲಂತೂ ಎಲ್ಲರಿಗೂ ಹಿಮ್ಮಡಿ ನೋವು, ಪಾದ ನೋವು, ಹೌದು ತಾನೆ? ಎಷ್ಟು ಯಾರನ್ನ ಕೇಳಿದ್ರೂ ಹಿಮ್ಮಡಿ ನೋವು, ಪಾದ ನೋವು ಅಂತಾರೆ. ಇದನ್ನು ತಿನ್ನಿ, ಇದೊಂದೇ ಅಲ್ಲ ಫ್ರೆಂಡ್ಸ್, ಇದೇ ಥರದ ಅಂಶ ಇರುವ ಮತ್ತೆರಡು ಸೊಪ್ಪು ಅಂದರೆ ನುಗ್ಗೆ ಸೊಪ್ಪು, ಮತ್ತು ಇನ್ನೂ ಒಂದು ಸೊಪ್ಪು ಅಂದರೆ ವಾಯುನಾರಾಯಣಿ ಸೊಪ್ಪು ಅಂತ ಬರುತ್ತೆ ಫ್ರೆಂಡ್ಸ್. ಈ ಮೂರು ಸೊಪ್ಪನ್ನು ಸತತವಾಗಿ ಉಪಯೋಗಿಸಿ ಫ್ರೆಂಡ್ಸ್. ಪಾದ ನೋವು, ಈ ಇಮ್ಮಡಿ ನೋವಿಂದ ಬಳಲುತ್ತಿರುವ ಜನರಿಗೆ ಎಷ್ಟು ಆರಾಮ ಅನಿಸುತ್ತೆ ಅಂದರೆ, ತಕ್ಷಣ ಅಂತೂ ಹೋಗಲ್ಲ. ನಾನಿವಾಗ ಏನಪ್ಪ ಇವತ್ತು ಹೇಳ್ಬಿಟ್ರು ತಂದು ತಿಂದುಬಿಡೋಣ ಅಂದ್ಬಿಟ್ರೆ ಆಗಲ್ಲ ಫ್ರೆಂಡ್ಸ್. ಅದನ್ನು ವಾರದಲ್ಲಿ 2 ಸಾರಿ, ತಿಂಗಳಿಗೆ ಒಂದು 3-4 ಸರಿ ಮಾಡಿ ನೋಡಿ. ಇದು ವೆಯ್ಟ್ ಲಾಸ್ಗೂ ಒಳ್ಳೆಯದು. ಜೊತೇಲಿ ವೆಯ್ಟ್ ಲಾಸ್ ಅಂದರೆ ಯಾರಿಗೆ ಬೇಡ ಅಲ್ವಾ, ವೆಯ್ಟ್ ಲಾಸ್ಗೂ ಒಳ್ಳೆಯದು. ಇವಾಗ ಹೇಳಿದ್ನಲ್ಲ ನಾನು, ಜಾಯಿಂಟ್ಸ್ ಪೇನು, ಮೂಳೆಗಳ ನೋವು, ಆರ್ಥ್ರೈಟಿಸು ಎಲ್ಲದಕ್ಕೂ ಇದು ಒಳ್ಳೆಯದು ಫ್ರೆಂಡ್ಸ್. ಆಮೇಲೆ ಇನ್ನು ಅದರ ಬೀಜಕ್ಕೆ ಬರೋಣ. ಅದರ ಬೀಜಕ್ಕೆ ಬಂದಾಗ ಕೂದಲಿಗೆ ಅದರದ್ದು ಪೇಸ್ಟ್ ಮಾಡಿ ಕೂದಲಿಗೆ ಹಚ್ಚಿದ್ರೆ, ಬೀಜದ ಪೇಸ್ಟ್ ಮಾಡಿ ಕೂದಲಿಗೆ ಹಚ್ಚಿದ್ರೆ, ಇಲ್ಲಾಂದರೆ ಆ ಬೀಜನ ನೀರಿನಲ್ಲಿ ಹಾಕಿ ಕಲಿಸ್ತಾ ಇರಬೇಕು ಫ್ರೆಂಡ್ಸ್. ಕುದಿಸ್ತಾ ಇದ್ದರೆ ಅದು ಲೋಳೆ ಲೋಳೆ ಥರ ಬಿಟ್ಕೊಳುತ್ತೆ. ಅದನ್ನು ಕೂದಲಿಗೆ ಹಚ್ಚಿದ್ರೆ ಎಷ್ಟು ಶೈನಿಂಗು, ಎಷ್ಟು ಸಾಫ್ಟಾಗಿ, ಎಷ್ಟು ಆರೋಗ್ಯಕರವಾಗಿರುತ್ತೆ ಗೊತ್ತಾ ಕೂದಲು. ಅದಕ್ಕೆ ಹೇಳ್ತೀನಿ ಫ್ರೆಂಡ್ಸ್, ಇದು ಕೂದಲಿಗೂ ಒಳ್ಳೆಯದು. ಜೊತೇಲಿ ನಾನು ಆಗಲೇ ಹೇಳ್ದಾಗೆ ಈ ಕೂದಲು ಉದುರುವಿಕೆ, ಇವಾಗ ಯಾರಿಗೆ ನೋಡಿದ್ರೂ ಈ ಕೂದಲು ಉದುರೋದೇ ಜಾಸ್ತಿ ಆಗಿದೆ. ಅದನ್ನೇ ಇದನ್ನು ಹಚ್ಚಿ ಪುಡಿ ಮಾಡಿ ನೀರಿನಲ್ಲಿ ಕಲಸಿ ಪ್ಯಾಕ್ ಥರ ಹಚ್ಚಿ, ಇಲ್ಲ ನಾನು ಹೇಳಿದ್ನಲ್ಲ ನೀರಿನಲ್ಲಿ ಹಾಕಿ ಕುದಿಸಿ ಅದನ್ನು ಹಚ್ಚಿ ಪೇಸ್ಟ್ನ, ವಾಸಿಯಾಗುತ್ತೆ. ಆಮೇಲೆ ವೆಯ್ಟ್ ಲಾಸು. ಈಗ ವೆಯ್ಟ್ ಲಾಸ್ ಅಂದರೆ ಯಾರಿಗೆ ಬೇಡ, ಇದನ್ನು ಪುಡಿ ಮಾಡ್ಕೊಳ್ಳಿ, ಉರಿಯೋದು ಬೇಡ, ಏನೂ ಬೇಡ. ಪುಡಿ ಮಾಡಿಕೊಂಡು ಒಂದು ಅರ್ಧ ಚಮಚದಷ್ಟು ಉಗುರು ಬೆಚ್ಚಿನ ನೀರಿಗೆ ಕಲಿಸ್ಕೊಂಡು ಕುಡಿತಾ ಬನ್ನಿ ಫ್ರೆಂಡ್ಸ್. ವೆಯ್ಟ್ ಲಾಸನ್ನು ಮಾಡ್ಬೋದು. ನಮಗೆ ಇಷ್ಟು ಈಸಿಯಾಗಿ ವೆಯ್ಟ್ ಲಾಸ್ ಮಾಡ್ಕೊಳಕ್ಕೆ ಒಂದು ಪದಾರ್ಥ ನಮ್ಮಲ್ಲಿ ಸಿಕ್ಕಿದೆ ಅಂದರೆ ಯಾರು ಬೇಡ ಅಂತಾರೆ? ಆ ವೆಯ್ಟ್ ಲಾಸ್ಗೆ ಈ ಪುಡಿನೂ ಸೇವಿಸಿ, ಜೊತೇಲಿ ಆ ಸೊಪ್ಪಿನ ಪಲ್ಯ ಮಾಡಿಕೊಂಡು ತಿನ್ನಿ, ಆವಾಗ ವೆಯ್ಟ್ ಲಾಸ್ ಆಗ್ತದೆ. ಎಷ್ಟು ಈಸಿ ಟಿಪ್ಸ್ ಅಲ್ವಾ ಇದು ವೆಯ್ಟ್ ಲಾಸ್ಗೆ. ನೋಡಿ ಎಷ್ಟು ಥರದ್ದು ಯೂಸ್ಫುಲ್ ಬೆನಿಫಿಟ್ಸ್ ಹೇಳ್ತಾ ಇದ್ದೀನಿ ಈ ಸೊಪ್ಪಿಂದ ಆಗಲಿ, ಈ ಬೀಜದಿಂದ ಆಗಲಿ ಅಲ್ವಾ. ಹಾಗಾಗಿ ಈ low pressure, low BP, low sugar, ಸ್ವಲ್ಪ ಅಲರ್ಜಿ, ರಕ್ತಸ್ರಾವ ಇಂಥವರೆಲ್ಲ ಸ್ವಲ್ಪ ಅದನ್ನು ಅವಾಯ್ಡ್ ಮಾಡಿ ಫ್ರೆಂಡ್ಸ್. ಆದಷ್ಟು ಅವಾಯ್ಡ್ ಆದಷ್ಟು ಬೇಡವೇ ಬೇಡ ಅಂತ ಹೇಳ್ತೀನಿ. ಯಾಕಂದರೆ ಇದು ಬಂದುಬಿಟ್ಟು ಅಂಥವರಿಗೆ ಒಳ್ಳೆಯದಲ್ಲ, low pressure, low BP, low sugar ಇರೋರಿಗೆ. ಇನ್ನು ಸ್ತನಗಳ ಕ್ಯಾನ್ಸರ್ ಇರೋರಿಗೆ ಈ ಸೊಪ್ಪನ್ನು ಸತತವಾಗಿ ಬಳಸಿ. ಈ ಸ್ತನಗಳ ಕ್ಯಾನ್ಸರ್ ಅನ್ನೋದು ಇವಾಗ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ಎಷ್ಟು ಮಹಿಳೆಯರು ಇದರಿಂದ ಸಾಯ್ತಾ ಇದ್ದಾರೆ ಅಂತ ನಮಗೆಲ್ಲ ಗೊತ್ತು. ನಮ್ಮ ಸುತ್ತಲಿ ಮುತ್ತಲಿನ ಹೆಣ್ಮಕ್ಕಳು ಎಷ್ಟು ನೋವು ಅನುಭವಿಸ್ತಾ ಇದ್ದಾರೆ ಇದರಿಂದ ಅಂತ.
ಅದಕ್ಕೆ ಯಾವುದ್ಯಾವುದೋ ಮೆಡಿಸನ್ ಮೇಲೆ ನಾವು ಅವಲಂಬಿತವಾಗಿರೋ ಬದಲು ಈ ಸೊಪ್ಪನ್ನು ತರೋಣ, 20 ರೂಪಾಯಿ 40 ರೂಪಾಯಿ ಆಗಲಿ ಕೊಟ್ಟು ತರೋಣ ಬಿಡಿ. ಇದನ್ನು ತಿಂದರೆ ನಮಗೂ ಒಳ್ಳೆಯದು, ನಮ್ಮ ದೇಹಕ್ಕೂ ಒಳ್ಳೆಯದು. ಜೊತೆಯಲ್ಲಿ ಇದರಿಂದ ನಮ್ಗೆ ಅಡ್ಡ ಪರಿಣಾಮ ಅಂತೂ ಇಲ್ಲ ತಾನೆ. ಮತ್ತು ಮಾಡೋದ್ರಲ್ಲಿ ಏನು ಕಷ್ಟ ಅಲ್ವಾ? ಅದಕ್ಕೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಇವಾಗಿನ ಕಾಲದಲ್ಲಂತೂ ಈ ಕ್ಯಾನ್ಸರ್ಗಳು ಅಂದ್ರೇ ಭಯ ಆಗುತ್ತೆ. ಅದರಿಂದ ಹೇಳ್ತಾ ಇದ್ದೀನಿ, ಈ ಸ್ತನಗಳ ಕ್ಯಾನ್ಸರ್ಗೂ ಇದು ಒಳ್ಳೆಯ ಔಷಧಿ ಅಂತಲೇ ಹೇಳ್ಬೋದು. ನಿಮ್ಮ ತಾಯಂದಿರಿಗಾಗಲಿ, ನಿಮ್ಮ ಅಕ್ಕ ತಂಗಿದಿರ್ಗಾಗಲಿ, ನಿಮ್ಮ ಹೆಂಡತಿಗಾಗಲಿ ಇದನ್ನು ಉಪಯೋಗಿಸ್ಕೊಳಕ್ಕೆ ಹೇಳಿ, ಆಯಿತಾ? ಯಾರೇ ಇದ್ರ ಬಗ್ಗೆ ತಿಳಿದಿದ್ರೂ ಸ್ವಲ್ಪ ಇದರ ಮಾಹಿತಿನ ಕೊಡಿ. ಈ ಸೊಪ್ಪನ್ನ ಮುಂಚೆ ಎಲ್ಲ ತುಂಬ ಬಳಸ್ತಾಯಿದ್ರು ಈ ಸೊಪ್ಪನ್ನ. ಈಗ ನಮ್ಮ ಸಿಟಿಗಳಲ್ಲಿ ಒಂಚೂರು ಕಮ್ಮಿ ಆಗಿಬಿಟ್ಟಿದೆ. ಬಟ್ ಕೆಲವರು ಮಾರ್ತಾರೆ ಈಗಲೂ, ಬಟ್ ಅದ್ರ ಬಗ್ಗೆ ಗೊತ್ತಿಲ್ಲ. ಇನ್ನೊಂದು ಅದು ಹೇಗೆ ಮಾಡೋದು ಅಂತ ಗೊತ್ತಿಲ್ಲ ಕೆಲವ್ರಿಗೆ, ಇನ್ನೊಂದು ಅದ್ರ ಉಪಯೋಗಗಳು ಏನು ಅಂತ ಗೊತ್ತಿಲ್ಲ. ಆದ್ದರಿಂದ ಹೇಳ್ತಾ ಇದ್ದೀನಿ, ಇದು ತುಂಬ ಒಳ್ಳೆಯದು. ಆಮೇಲೆ ನಾನು ಆವಾಗಲೇ ಹೇಳ್ದಂಗೆ ಇದು BPಗೆ, ಶುಗರ್ಗೆ, ನಮ್ಮ ರಕ್ತ ಬ್ಲಾಕೇಜ್ ಅಂತ ಅಂತಾರಲ್ಲ, ಅದನ್ನು ಇದು ಬ್ಲಾಕೇಜ್ನ ಹೋಗಲಾಡ್ಸೋದಕ್ಕೋಸ್ಕರ ಈ ಸೊಪ್ಪನ್ನ ತುಂಬ ಬಳಸ್ತಾರೆ ಫ್ರೆಂಡ್ಸ್. ಇವಾಗ ನಮ್ಗೆ ರಕ್ತನೇ ಬ್ಲಾಕೇಜ್ ಆಗಿದ್ದರೆ ಏನು ಸಮಸ್ಯೆ ಬರುತ್ತೆ? ಹೃದಯ ರೋಗ ಸಮಸ್ಯೆ ಬರುತ್ತೆ. ಆದ್ದರಿಂದ ಫ್ರೆಂಡ್ಸ್, ದಯವಿಟ್ಟು ಇದನ್ನು ಉಪಯೋಗಿಸಿ. ಆಮೇಲೆ ಕರುಳಿನ ಸಮಸ್ಯೆ ಯಾರಿಗೇ ಇದ್ರೂ, ಕರುಳಿನ ಕ್ಯಾನ್ಸರ್ ಆಗಿರ್ಬೋದು, ಇಲ್ಲ ಕರುಳಿನ ಏನೇ ತೊಂದರೆಗಳಿರ್ಬೋದು ಫ್ರೆಂಡ್ಸ್, ಇದನ್ನು ಸೇವನೆ ಮಾಡಿ, ಆಯಿತಾ? ಇದು ನೋಡಿ, ನಾನು ಹೇಳ್ತಾ ಹೋದರೆ ಇನ್ನೂ ತುಂಬಾ ಇದು ಇದೆ. ಇದರಿಂದ ಎಣ್ಣೆ ತೆಗಿತಾರೆ. ಆಮೇಲೆ ಇದು ಹಲ್ಲಿಗೂ ತುಂಬ, ಹಲ್ಲಿನ ಅಂತ ಇದ್ದೀನಿ, ವಸಡಿದೆಯಲ್ಲ, ವಸಡನ್ನು ತುಂಬ ಬಲಿಷ್ಠವಾಗಿ ಮಾಡುತ್ತೆ ಫ್ರೆಂಡ್ಸ್, ಆಯಿತಾ? ಆಮೇಲೆ ನಾನು ಹೇಳದ್ನಲ್ಲ, ಇದು ಬಂದುಬಿಟ್ಟು ನಮ್ಮ ಕರುಳಿನ ಸಮಸ್ಯೆ ಅಂದರೆ, ಕರುಳು ಅಂದರೆ ಮುಖ್ಯವಾಗಿ ಜೀರ್ಣ ಸಮಸ್ಯೆ ಬರುತ್ತೆ ಈ ಮಕ್ಕಳಲ್ಲಿ. ಈ ಜೀರ್ಣ ಸಮಸ್ಯೆ ಆಗಿರ್ಬೋದು, ಹೊಟ್ಟೆ ನೋವು, ಮಕ್ಕಳಂತೂ ತುಂಬ ಮಕ್ಕಳು ಹೊಟ್ಟೆ ನೋವು ಹೊಟ್ಟೆ ನೋವು, ಎರಡೆರಡು ದಿನಕ್ಕೂ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಿರ್ತಾರೆ ಫ್ರೆಂಡ್ಸ್. ನಮಗೆ ಅದ್ರ ಕಾರಣನೇ ಏನು ಅಂತ ಗೊತ್ತಿರಲ್ಲ. ಆದ್ದರಿಂದ ಅದು ಕರುಳಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ಹೊಟ್ಟೆನಲ್ಲಿ ಹುಳ ಇರ್ಬೋದು, ಇಲ್ಲ ಏನು ಅಂತ ಗೊತ್ತಿರಲ್ಲ. ಬಟ್ ಇದು ಸೊಪ್ಪನ್ನು ತಿನ್ನೋದ್ರಿಂದ ಅವರ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ನಾವು ನಮ್ಮ ಇಂಟೆಸ್ಟೈನಲ್ ಹೆಲ್ತನ್ನು ನಾವು ಕಾಪಾಡ್ಕೊಳ್ಬೋದು. ಜೊತೆಯಲ್ಲಿ ನೋಡಿ, ಇಷ್ಟು ಸುಲಭವಾಗಿ ನಮಗೆ ಹೊಟ್ಟೆ ನೋವಿನ ಮೆಡಿಸನ್ ಸಿಗುತ್ತೆ ಅಂದರೆ, ಇವಾಗ ಮಕ್ಕಳಿಗೆ ಮೆಡಿಸನ್ ಕೊಡಬೇಕು ಅಂದರೆ ನಾವು ಎಷ್ಟು ಯೋಚನೆ ಮಾಡಬೇಕು, ಸೈಡ್ ಎಫೆಕ್ಟ್ಸ್ ಇದೆಯೇನೋ ಅಲ್ವಾ? ಅದರಿಂದ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಸ್ವಲ್ಪ ಈ ಸೊಪ್ಪನ್ನ ವಾರದಲ್ಲಿ 2 ದಿವಸ 3 ದಿವಸ ಮಾಡಿಬಿಟ್ಟು ಬಳಕೆ ಮಾಡಿ, ಆಯಿತಾ? ಇನ್ನು ಇನ್ನು ಹೇಳ್ತಾ ಹೋದರೆ ತುಂಬ ವಿಷಯಗಳಿದೆ. ಬಟ್ ಇದು ಇವಾಗ ನಂದು ವಿಡಿಯೋ ಲೆಂತಿ ಆಗೋದ್ರಿಂದ ನಾವು ಇಲ್ಲಿಗೆ ಮುಗಿಸೋಣ. ಆದರೆ ಮರೀದೆ ಹೇಳ್ತೀನಿ ಫ್ರೆಂಡ್ಸ್, ಈ ಸೊಪ್ಪನ್ನ ಮಾತ್ರ ಚೆನ್ನಾಗಿ ಬಳಕೆ ಮಾಡಿ. ವಾರದಲ್ಲಿ 2 ದಿವಸ ಆಗಿರ್ಬೋದು, ಇಲ್ಲ ಅಂದರೆ ತಿಂಗಳಿಗೆ 2 ಸರಿ ಮಾಡಿ, ಇಲ್ಲ 3 ಸರಿ ಮಾಡಿ, ಆಯಿತಾ? ಮಾಡೋದ್ರಿಂದ ನಮ್ಮ ಆರೋಗ್ಯನ ನಾವು ಕಾಪಾಡಿಕೊಂಡ್ರೆ ಎಲ್ಲನೂ ಚೆನ್ನಾಗಿರುತ್ತೆ, ಹೌದು ತಾನೇ? ಆಯಿತಾ ಫ್ರೆಂಡ್ಸ್, ಧನ್ಯವಾದ. ಇದರಿಂದ ಉಪಯೋಗ ಅನಿಸಿದರೆ, ನಿಮ್ಗೆ ಯಾರಿಗಾದರೂ ಏನಾದರೂ ಉಪಯೋಗ ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.